ಬೀದಿ ಬದಿ ವ್ಯಾಪಾರಸ್ಥರು ಪ್ರಮುಖ ರಸ್ತೆಗಳಲ್ಲಿ ವ್ಯಾಪಾರ ಮಾಡಬಾರದು: ಡಿವೈಎಸ್ಪಿ. ವರಮಹಾಲಕ್ಷ್ಮಿ ಹಬ್ಬದ ಅಂಗವಾಗಿ ರಸ್ತೆಗಳಲ್ಲಿ ಯಾರೂ ವ್ಯಾಪಾರ ಮಾಡಬಾರದು. ಹಬ್ಬದ ವ್ಯಾಪಾರಕ್ಕಾಗಿಯೇ ನಗರದ ಹೃದಯ ಭಾಗವಾದ ಅಂಬೇಡ್ಕರ್ ಭವನದ ಪಕ್ಕದ ಮೈದಾನದ ಖಾಲಿ ಜಾಗದಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ಅವಕಾಶ ಮಾಡಿಕೊಡಲಾಗುವುದು ಎಂದ ಡಿವೈಎಸ್ಪಿ ಪಿ ಮುರಳೀಧರ್ ತಿಳಿಸಿದರು. ನಗರ ಠಾಣೆಯಲ್ಲಿ ನಡೆದ ಬೀದಿಬದಿ ವ್ಯಾಪಾರಿಗಳ ಸಭೆಯಲ್ಲಿ ಮಾತನಾಡಿದರು. ನಗರದಲ್ಲಿ ರಸ್ತೆಗಳ ಫುಟ್ಪಾತ್ ಒತ್ತುವರಿ ಮಾಡಿ, ಹಬ್ಬದ ವ್ಯಾಪಾರಕ್ಕಾಗಿ ರಸ್ತೆಗಳನ್ನು ಬಂದ್ ಮಾಡಿ ಸಾರ್ವಜನಿಕರಿಗೆ ಮತ್ತು ವಾಹನಗಳ ಸಂಚಾರಕ್ಕೆ ತೊಂದರೆಯಾಗುತ್ತದೆ. ಹಬ್ಬದ ವ್ಯಾಪಾರಕ್ಕಾಗಿ 2 ದಿನಗಳ ಕಾಲ ಎಲ್ಲ ವಸ್ತುಗಳ ವ್ಯಾಪಾರಕ್ಕಾಗಿ ಒಂದೇ ಸ್ಥಳದಲ್ಲಿ ನಗರಸಭೆ ಮತ್ತು ಪೊಲೀಸ್ ಇಲಾಖೆ ಜಂಟಿಯಾಗಿ ಅವಕಾಶ ಮಾಡಿಕೊಳ್ಳಲಾಗಿದೆ. ಹಬ್ಬ ಮತ್ತು ಇತರೆ ವಿಶೇಷ ದಿನಗಳಲ್ಲಿ ಮಾತ್ರ ಇಲ್ಲಿಗೆ ಸ್ಥಳಾಂತರಿಸಲಾಗುತ್ತದೆ ಎಂದು ತಿಳಿಸಿದರು. ಬೀದಿ ಬದಿ ವ್ಯಾಪಾರಸ್ಥರಿಗೆ ತೊಂದರೆ ಕೊಡುವುದು ಅಥವಾ ಅವರ ಹೊಟ್ಟೆಯ ಮೇಲೆ ಒಡೆಯುವುದು ನಮ್ಮ ಉದ್ದೇಶವಲ್ಲ. ರಸ್ತೆಗಳಲ್ಲಿ ವಾಹನಗಳ ದಟ್ಟಣೆ ಹೆಚ್ಚಾಗಿದೆ. ಹಬ್ಬದ ದಿನಗಳಲ್ಲಿ ಜನರ ಸಂಚಾರವೂ ಜಾಸ್ತಿಯಾಗಿರುತ್ತದೆ. ಸುಗಮ ಸಂಚಾರಕ್ಕೆ ಅವಕಾಶ ಮಾಡಿಕೊಡುವ ಉದ್ದೇಶದಿಂದ ಈ ಕ್ರಮ ಕೈಗೊಳ್ಳಲಾಗಿದೆ. ಬೀದಿ ಬದಿ ವ್ಯಾಪಾರಿಗಳು ಗೌರವ ಬದುಕನ್ನು ಕಟ್ಟಿಕೊಳ್ಳಲು ಅಗತ್ಯವಾದ ಕ್ರಮಗಳನ್ನು ನಗರಸಭೆ ಕೈಗೊಳ್ಳುತ್ತಿದೆ ಎಂದರು. ಡಿವೈಎಸ್ಪಿ ಮುರಳೀಧರ ಮಾತನಾಡಿ, ಶಾಂತಿಯುತ ಹಬ್ಬ ಆಚರಣೆಗೆ ಹಾಗೂ ಸುಗಮ ಸಂಚಾರಕ್ಕಾಗಿ ಕ್ರಮಗಳನ್ನು ಕೈಗೊಳ್ಳಲಾಗುತ್ತಿದೆ. ಹಬ್ಬಗಳ ದಿನಗಳಂದು ವ್ಯಾಪಾರದಿಂದ ಸಾರ್ವಜನಿಕರಿಗೆ ತೊಂದರೆ ಆಗುವುದನ್ನು ಗಮನಿಸಿ ಹೊಸ ವ್ಯವಸ್ಥೆ ಮಾಡಲಾಗಿದೆ. ನಗರದ ನಾಗರಿಕರು ಹಾಗೂ ಸಾರ್ವಜನಿಕರು ಸಹಕಾರ ನೀಡಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ನಗರ ಠಾಣೆಯ circle inspector Viji Kumar, sub inspector Narayanaswamy, Ramesh, Shahabuddin, Prakash, Anjanappa, ಬೀದಿ ಬದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷ ಸೂಫಿ ಸಲೀಂ ಮತ್ತು ಪದಾಧಿಕಾರಿಗಳು.
ಸರ್, ಇವಾಗ ರೆಗ್ಯುಲರ್
ಗಾಡಿಗಳಿಗೆ ಅಲೋ ಇಲ್ಲ. ಮಾರ್ಕೆಟ್ ಒಳಗಿದ್ರೆ ನಮ್ಗೇನು ಸಮಸ್ಯೆ? ಮಾರ್ಕೆಟ್ ಒಳಗಿದ್ರೆ ಏನ್ ಸಮಸ್ಯೆ?
ಒಳಗಡೆ ಇರ್ಬೋದು ಸರ್, ಅದೇ ತೊಂದರೆ.
ನಮಗೆ ಪಾಯಿಂಟ್ ಏನು?
Main road.
ಜನ ಬಂದು ರೋಡ್ಗಳಲ್ಲಿ ಇಟ್ಕೊಳ್ತೀರಾ, ಟೌನಲ್ಲಿ ಎಲ್ಲೂ ಕಾಣಬಾರ್ದು ನಮ್ಗೆ, ಓನ್ಲಿ ಮಾರ್ಕೆಟ್ ಅಲ್ಲಿ ಅಷ್ಟೇ. ಇದರಲ್ಲಿ ಎರಡನೇ ಮಾತಿಲ್ಲ, ಬೇರೆ ಡೌಟ್ಸ್ ಇಲ್ಲ, ಬೇರೆ ರಿಲ್ಯಾಕ್ಸೇಷನು ಇಲ್ಲ. ಅದಕ್ಕೆ ನೀವೆಲ್ಲರೂ ನಮ್ಮ ಸಂಚಾರಿ ವ್ಯವಸ್ಥೆಗೆ, ಸಾರ್ವಜನಿಕರಿಗೆ ನೀವೆಲ್ಲರೂ ಕೋಆಪರೇಟ್ ಮಾಡಬೇಕಂತ ನಾನು ನಿಮ್ಮಲ್ಲೆಲ್ಲ ವಿನಂತಿಸ್ಕೊಳ್ತಾ ಇದ್ದೀನಿ. ಗುರುವಾರ ಬೆಳಗಿನ ಜಾವ 4 ಗಂಟೆಯಿಂದ ಶುಕ್ರವಾರ ರಾತ್ರಿ 11 ಗಂಟೆವರೆಗೂ ಆ ರೋಡ್ಗಳಲ್ಲಿ ಯಾವುದು ನಮಗೆ ತಳ್ಳೋ ಗಾಡಿಗಳಿಲ್ಲ. ನಿಮಗೋಸ್ಕರ ಪ್ರತ್ಯೇಕವಾಗಿ ನಗರಸಭೆ ವತಿಯಿಂದ ನಿಮ್ಗೆ ಅಲ್ಲಿ ಸ್ಟಾಲ್ಸ್ ಆಸನ ಮಾಡಿದ್ದಾರೆ. ಅಲ್ಲಿ ನಾವು ಪ್ರತ್ಯೇಕವಾಗಿ ಪಬ್ಲಿಕ್ಗೆ ಪಾರ್ಕಿಂಗು ಸಹ ಪ್ರತ್ಯೇಕ ವ್ಯವಸ್ಥೆ ಮಾಡ್ತಿದ್ದೀವಿ. ಅಲ್ಲೆಲ್ಲ ಸುಸೂತ್ರವಾಗಿರ್ತದೆ. ಈ 2 ದಿವಸ ಬಿಸ್ನೆಸ್ ಎಲ್ಲ ಅಲ್ಲೇ ಮಾಡ್ತಾರೆ.
ಇವರೆಲ್ಲ ರೋಡ್ನವರೆಲ್ಲ ಅಲ್ಲಿಗೆ ಮಾರ್ಕೆಟ್ ಹೋದಾಗ ಇವ್ರಿಗೆ ವ್ಯಾಪಾರ ಆಗಲ್ಲ. ಎಲ್ರಿಗೂ ಒಂದೇ ಒಟ್ಟಾಗಿ ಈಗ ಏನೇ ಬೀದಿ ಬದಿ ವ್ಯಾಪಾರಸ್ಥರು ಒಳಗಡೆ ಏನಿದೆ ಎಲ್ಲ ಎಲ್ರಿಗೂ ಅಲ್ಲಿ ಕಳಿಸ್ಬಿಟ್ಟು ನಮ್ಗೆ ಈ ವ್ಯಾಪಾರ ಆಗುತ್ತೆ.
ಲಾಸ್ಟ್ ಟೈಮ್ ಏನಾಗಿತ್ತು?
ಲಾಸ್ಟ್ ಟೈಮ್ ಎಲ್ಲ ಕಳಿಸಿದ್ರು.
ಮತ್ತೆ ಬಿಡಿ, ಅದು ಯಾಕೆ ಮತ್ತೆ ಬೇರೆ? No more arguments.
Yes sir, last time నాకి పాత వాళ్ళు ఎక్కడ ఉన్నారు, ఆడే పాత వాళ్ళు మార్కెట్లోనే ఉండ్రి.
ಒಳಗಡೆ ಇಲ್ಲಿ ಇರಲಿಲ್ಲ.
ఖాళీ డబల్ రోడ్ ఖాళీ చేయండి సార్.
ಅದು ಆಚೆ ಒಳಗಡೆ ಇರೋ ಗಾಡಿಗಳು ಒಳಗಡೆನೆ, ಆಚೆ ಇದ್ದಿದ್ದ ಗಾಡಿಗಳೆಲ್ಲ ಇಲ್ಲಾಗಿದ್ದಿದ್ದು. ಒಳಗಡೆ ಗಾಡೀಲಿ ಯಾವುದು ಪ್ರಾಬ್ಲಮ್ ಇರಲಿಲ್ಲ. ಹೇಳಿದ್ದೆ ಕಮಿಷನರ್ ಸಾಹೇಬ್ ಹೇಳಿದ್ರು ಫಸ್ಟೇ, ಅದು ಒಳಗಡೆ ಗಾಡಿಗಳು.
ಏನ್ರಿ ನೀವು ಟೀ ಕುಡ್ದು ಹೋಗಿ.
ಪೊಲೀಸರು 4 ಗಂಟೆಗೆ ಬಂದು ಶುಕ್ರವಾರ ರಾತ್ರಿ ಹೋಗ್ಬೇಕಂದ್ರೆ ಪೊಲೀಸರು ನೆಮ್ಮದಿ ಎಷ್ಟು ಕೆಟ್ಟಿರುತ್ತೆ. ಅಂಥ ಟೈಮಲ್ಲಿ ನಾನು ಬಡವ ಸರ್, ನೀವು ಬಡವ ಸರ್, ಎಲ್ಲ ಬಡವರು ಎಲ್ಲರೂ ಒಳ್ಳೆಯವರೇ. ನಿಮ್ಗೆ ಅನುಕೂಲ ಮಾಡೋಕ್ಕೋಸ್ಕರ ನಮ್ಮ ಮುನ್ಸಿಪಾಲ್ಟಿಯವರು ನಾವೆಲ್ಲ ಇಷ್ಟೊಂದು ಶ್ರಮ ಬೀಳ್ತಾ ಇದ್ದೀವಿ. ಹಾಗಾಗಿ ನಿಮ್ಮ ಸಹಕಾರ ನಮಗೆ ಬೇಕು, ಅರ್ಥ ಆಯ್ತಾ? ಸರ್ ಪೊಲೀಸರು ಹಿಂಗೆ ಮಾಡಿದ್ರು ಹಂಗೆ ಮಾಡಿದ್ರು ಅಂತ ನಿಮ್ಮ ಕಡೆಯಿಂದ ಕಂಪ್ಲೇಂಟ್ ಬರಬಾರ್ದು, ನಮಗೆ ಖುಷಿ ಆಗಬೇಕು. ನಾವು ಇಷ್ಟು ಮೀಟಿಂಗ್ ಎಲ್ಲ ಕರೆದ ಮೇಲೆ ನಮಗೆ ಸಹಕಾರ ಕೊಟ್ಟರು ಅನ್ನೋದು ನಮಗೂ ಖುಷಿ ಇರಬೇಕು, ನಿಮಗೂ ಹಬ್ಬ ಚೆನ್ನಾಗಿರ್ಬೇಕು. ಹಾಗಾಗಿ ನಿಮಗೆ ಬೇರೆ ದಿನಗಳಲ್ಲಿ ನಾವು ಯಾವತ್ತೂ ಡಿಸ್ಟರ್ಬ್ ಮಾಡಲ್ಲ ಅಥವಾ ಯಾವತ್ತೂ ದಿನ ನಿಮ್ಗೆ ಮಾತಾಡ್ಸಲ್ಲ. ಈಗ 2 ದಿನಗಳಲ್ಲಿ, ಅಂದ್ರೆ ನೆಕ್ಸ್ಟ್ ಒಂದು ಗಣಪತಿ ಹಬ್ಬನೂ ಬರುತ್ತೆ, ಆಗಲೂ ಅಷ್ಟೇ. ಈ 2 ದಿನಗಳಲ್ಲಿ ದಯವಿಟ್ಟು ನೀವು ಪೊಲೀಸರ ಜೊತೆ ಕೈ ಜೋಡಿಸ್ಬೇಕು, ನಮ್ಮ ಜೊತೆ ಇರಬೇಕು, ಸರಿನಾ?
बोलो रोड में नहीं आता बोलो, बोलो रोड में नहीं आता बोलो।
ಏನು ಅಂಬೇಡ್ಕರ್ ಭವನದ ಪಕ್ಕದಲ್ಲಿ ನಿಮಗೆ ಒಂದು ವ್ಯವಸ್ಥೆ ಮಾಡಿದ್ದಾರೆ, ಆ ವ್ಯವಸ್ಥೆನ ನೀವು ಅನುಕೂಲ ತಗೊಂಡು ಅಲ್ಲಿ ವ್ಯಾಪಾರ ಮಾಡ್ಕೊಳ್ಳಿ.
फिर से बोले
ಮತ್ತೆ ರೋಡ್ಗೆ ಯಾರು ಬರಬಾರ್ದು ಅಷ್ಟೇ, ರೋಡ್ಗೆ ಸಂಚಾರಕ್ಕೆ ತೊಂದರೆ ಆಗಬಾರ್ದು.
रोड में नहीं आता, अंदर कहीं वहाँ रहती हूँ, बोलो।
ನಾನು ಹೇಳೋರ್ತಾರ ಹೇಳ್ತೀನಿ.